ಹೆಚ್ಚಿನ ಪ್ರೇಮ ಕಥೆಗಾಗಿ please subscribe my channel ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಅನುಷ್ಕಾಗೆ ಟೀನಾ ಕೆಲಸದವಳ ರೀತಿ ಕರೆದು ಅವಮಾನ ಮಾಡಿದ್ದು ಹಿಡಿಸಲಿಲ್ಲ ರಾಘವ್ಗೆ. ಆದರೆ ಅನುಷ್ಕಾ ಜಲಸಿ ಆಗಿರುವುದು ನೋಡಿ ಖುಷಿಯಾಗಿತ್ತು. ಹಾಗಾಗಿ ಸಹಿಸಿಕೊಂಡು ತನ್ನ ಮಾತು ಮುಂದುವರಿಸಿದ್ದ. ಹಾಂ, ನೆಕ್ಸ್ಟ್ ವೀಕ್ ಆಗ್ಬೋದಲ್ವಾ ಮಿಸ್ ಅನುಷ್ಕಾ ಎಂದಿದ್ದ. ಅನುಷ್ಕಾ ಕುಳಿತಲ್ಲೇ ಹುರಿದು ಹೋಗಿದ್ದಳು. ಕೋಪದಿಂದ ಕೆಂಗಣ್ಣು ಬಿಡುತ್ತಲೇ "Yes sir, I plan it" ಎಂದಿದ್ದಳು. ಟೀನಾ ನಗುತ್ತಾ ಓಕೆ ಹಾಗಿದ್ರೆ Raghav, thank you so much ನೀವು ನಿಮ್ಮ ಪ್ರೆಷಿಯಸ್ ಟೈಮ್ ನನಗಾಗಿ ಕೊಡ್ತಿರೋದಕ್ಕೆ. ನಾನು ಇವಾಗ ಹೋಗಿ ಬರ್ತೀನಿ ಎನ್ನುತ್ತಾ ಹೊರಟಿದ್ದಳು. ಹೋಗುವಾಗ ತುಂಬ ಸಲಿಗೆಯಿಂದಲೇ ಇಬ್ಬರು ಹಗ್ ಮಾಡಿಕೊಂಡಿದ್ದರು. ಅನುಷ್ಕಾ ಮೂತಿ ಮುರಿದಿದ್ದಳು. ಟೀನಾಗೆ ಓಕೆ ಬಾಯ್ ಎಂದು ಹೇಳಿ ಅನುಷ್ಕಾ ಕಡೆ ತಿರುಗಿ, ಆದರೂ ಇಲ್ಲೇ ಏನೋ ಸುಟ್ಟ ಸ್ಮೆಲ್ ಬರ್ತಿದೆ ಅಲ್ವಾ ಎಂದಾಗ ಅನುಷ್ಕಾ ಅವನ ಮಾತಿನ ಅರ್ಥ ಅರಿತಿದ್ದಳು. ಏನು ಏನು ನೀವು ಇವಾಗ ಹೇಳ್ತಿರೋದು? ನೀವು ಯಾರ ಜೊತೆ ಆದರೆ ಹೋಗಿದ್ರೆ ನನಗೇನಾಗಬೇಕು? ನಾನ್ಯಾಕೆ ಜಲಸಿ ಆಗಬೇಕು? ನಿಮ್ಮ ಲೈಫ್ ನಿಮ್ಮಿಷ್ಟ. ಟೀನಾ ಜೊತೆ ಒಂದು ವಾರ ಇಲ್ಲಿದ್ದರೆ ವರ್ಷಗಟ್ಟಲೆ ಹೋಗಿ, ನಾನೇನು ಜಲಸಿ ಮಾಡ್ಕೊಳ್ಳಲ್ಲ, ಯಾರೂ ಇಲ್ಲಿ ಸುಟ್ಟು ಹೋಗ್ತಾ ಇಲ್ಲ ಎಂದು ರೇಗಿದ್ದಳು. ಆದರೆ ಅನುಷ್ಕಾ ಈ ರೀತಿ ಅಣಕಿಸಿ ಬೈಯುತ್ತಲಿದ್ದರೆ ರಾಘವ್ಗೆ ನಗು ತಡೆಯಲು ಆಗಲಿಲ್ಲ. ಸಾಕು ಸಾಕು, ಒಂದು ವರ್ಷ ಹೋಗಿ ಅಷ್ಟು ಫ್ರೀ ಇಲ್ಲ ನನಗೆ. ಇವಾಗ ಹೇಳು, ಫಸ್ಟ್ ಎಲ್ಲಿಂದ ಟ್ರಿಪ್ ಶುರು ಮಾಡಿ ಎಲ್ಲಿಂದ ಹೋಗೋದು? ಅದು ಇಬ್ಬರು ಹುಡುಗ ಹುಡುಗಿ ಹೋಗೋ ಥರ ಪ್ಲೇಸ್ ಸರ್ಚ್ ಮಾಡಿ ಲೀಸ್ಟ್ ಕೊಡ್ತೀಯಾ? ಉಳ್ಕೊಳ್ಳೋಕೆ ಒಂದು ಒಳ್ಳೆ ಪ್ಲೇಸ್ ಇರಬೇಕು. ಪ್ಲೇಸ್ನ ಈ ರೀತಿ ಧ್ಯಾನವಾಗಿ ನೋಡಿ ಮಾಡು. ಸ್ವಲ್ಪ ರೊಮ್ಯಾಂಟಿಕ್ ಆಗಿರಬೇಕು. ಇಬ್ಬರು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂದು ರೆಸಾರ್ಟ್ ಇರಬೇಕು. ನನಗಾಗಿ ಒಳ್ಳೆ ಒಕೇಶನ್ ಕ್ರಿಯೇಟ್ ಮಾಡಿಕೊಡೋ ಅಂಥ ಒಂದು ಪ್ಲೇಸ್ ಅಲ್ಲಿ ಬುಕ್ ಮಾಡು ಎನ್ನುತ್ತಿದ್ದರೆ ಮನಸಾರೆ ರಾಘವನನ್ನು ಪ್ರೀತಿಸಿದ್ದ ಅನುಷ್ಕಾ ಕೈಯಲ್ಲಿ ಇನ್ನೂ ಸಹಿಸಿಕೊಳ್ಳಲು ಆಗಲಿಲ್ಲ. ತನ್ನ ಕೈಲಿದ್ದ ಫೈಲ್ ತೆಗೆದು ರಾಘವ್ ಮೇಲೆ ಎಸೆದು, ಇನ್ನೊಂದು ಸಾರಿ ಹೇಳಿ, ನಾನು ಬುಕ್ ಮಾಡಬೇಕು. ಓಹೋ, ಒಳ್ಳೆ ರೆಸಾರ್ಟ್, ಅದು ಜೋಡಿಗಳು ಟೈಮ್ ಸ್ಪೆಂಡ್ ಮಾಡೋ ರೀತಿ. ನಿಮಗೋಸ್ಕರ ಒಳ್ಳೆ ರೊಮ್ಯಾಂಟಿಕ್ ಒಕೇಶನ್ ಬೇರೆ ಕ್ರಿಯೇಟ್ ಮಾಡಿಕೊಡಬೇಕು. ಅದ್ಯಾವಾಗಿನಿಂದ ನಿಮಗೆ ಜೋಡಿ ಆದಳು? ನನ್ನ ಪರ್ಮಿಷನ್ ಇಲ್ಲದೆ ಅವಳ ಜೊತೆ ಅದು ಹೆಂಗೆ ಹೋಗ್ತೀರಾ ಟ್ರಿಪ್? ಗೊತ್ತಿದೆ ತಾನೇ, ಬೆಳಿಗ್ಗೆ ತಾನೇ ನಮ್ಮದು ನಿಮ್ಮದು ಮದುವೆ ಆಗಿದೆ ಹೇಳಿ ಎನ್ನುತ್ತಾ ಅವನೆದೆಯ ಮೇಲೆ ಬಾರಿಸುತ್ತಿದ್ದರೆ ಸ್ವರ್ಗವೇ ಧರೆಗಿಳಿದಂತೆ ಅನಿಸುತ್ತಿತ್ತು ರಾಘವ್ಗೆ. ಯಾಕೋ ತನ್ನವಳು ತನ್ನನ್ನು ಒಪ್ಪಿದ್ದಾಳೆ ಎಂದು ತನ್ನ ಮನಸಾರೆ ಅಪ್ಪಿದ್ದಾಳೆ ಎನ್ನುವ ಖುಷಿ ಅವನನ್ನು ತುಂಬಿತ್ತು. ಅವನೆದೆಗೆ ತಾಗುತ್ತಿದ್ದ ಕೈ ಹಿಡಿದು, ಸಾಕು ಸಾಕು ಅನುಷ್ಕಾ, ನೋವಾಗಿದೆ ಪ್ಲೀಸ್ ಸಾಕು ಎನ್ನಲು, ನಿಮಗೆ ನೋವಾಗುತ್ತಾ? ನಿಮಗೆ ನೋವಾಗಿರೋದು ನನಗೆ. ಎದುರುಗಡೆನೇ ಹೆಂಡ್ತಿ ಕೂರಿಸ್ಕೊಂಡು ಬೇರೆ ಹುಡುಗರ ಜೊತೆ ಹಲ್ಗಿಂಚೋದು, ಹಗ್ ಮಾಡೋದು, ಬಾಯ್ ಟೀನಾ ಇವೆಲ್ಲ ಮಾಡೋದಲ್ಲದೆ ಹೆಂಡ್ತಿನೇ ಅಸಿಸ್ಟೆಂಟ್ ಅಂತ ಹೇಳೋದ್ರಲ್ಲದೆ ಬೇರೆ ಹುಡುಗಿ ಜೊತೆ ಟ್ರಿಪ್ ಹೋಗೋದಕ್ಕೂ ಅವಳನ್ನೇ ರೆಸಾರ್ಟ್ ಬುಕ್ ಮಾಡು ಅಂತ ಹೇಳ್ತಿದ್ದೀರಲ್ಲ, ನಿಮ್ಮಂಥವ್ರಿಗೆ ನೋವಾಗುತ್ತಾ ಎನ್ನುವಾಗ ಅವಳಿಗೆ ತಿಳಿಯದೆ ಅವಳ ಕೋಪ ನೋವಾಗಿತ್ತು. ನೋವಿನಲ್ಲಿ ಕಣ್ಣೀರಿನ ಸಾಲು ಕೆನ್ನೆಯ ಹಿಂದಟ್ಟಿದ್ದವು. ಅವನು ಅವಳ ಕೈ ಬಿಟ್ಟು ಅವಳ ಕೆನ್ನೆಯ ಮೇಲಿನ ಕಣ್ಣೀರೊರೆಸುತ್ತಾ, ನೋವಾಗುತ್ತೆ, ನನಗೂ ನೋವಾಗುತ್ತೆ. ನನ್ನವಳು ನನ್ನ ಬಿಟ್ಟು ದೂರ ನಿಂತಾಗ ನೋವಾಗುತ್ತೆ. ನೀನು ಬೇಡ ಎಂದಾಗ ನೋವಾಗುತ್ತೆ. ನನಗೂ ನಿನಗೂ ಸಂಬಂಧ ಇಲ್ಲ ಎಂದು ದೂರ ಹೋಗುವಾಗ ಎಲ್ಲ ನನಗೂ ನೋವಾಗುತ್ತೆ. ಮನಸ್ಸಿನ ಬಾಗಿಲು ಮುಚ್ಚಿ ಕಣ್ಣಿನ ಮಾತು ಕೇಳು ನನ್ನನ್ನು ನನ್ನ ಜೀವನದಿಂದ ದೂರ ತಳ್ಳಿದಾಗ ನಿಜ ತುಂಬ ನೋವಾಗುತ್ತೆ.
ಬರೀ ನೋವಲ್ಲ, ಕಣ್ಣಲ್ಲೂ ನೀರು ಬರುತ್ತೆ. ನೀನಿಲ್ಲದೆ ನನಗೆ ಬದುಕಿದ್ದರೂ ನನ್ನ ಈ ಹೃದಯಕ್ಕೆ ಸಾವು ಬರುತ್ತೆ ಎನ್ನುವವನ ಮನಸ್ಸಿನ ಮಾತು ನಿಜವಾಗಿಯೂ ಅನುಷ್ಕಾ ಮನಸ್ಸು ತಲುಪಿತ್ತು. ಅವನನ್ನೇ ಕತ್ತೆತ್ತಿ ನೋಡಿದ್ದಳು. ನಾನೇನು ತಪ್ಪು ಮಾಡಿದ್ದೆ ಎನ್ನುವ ಅರಿವಾದಂತೆ ಅನಿಸಿತ್ತು. ಒಮ್ಮೆ ಅವನನ್ನೇ ನೀವು ಮಾಡಿದ್ದು ಸರಿಯಾ ಎನ್ನುವಂತೆ ನೋಡಿದ್ದಳು. ನಾನು ಏನು ಮಾಡಿದೆ, ನೀನು ಏನು ನೋಡಿದೆ, ಎಲ್ಲಿ ಏನಾಯಿತು ಅನ್ನೋ ವಿಚಾರದ ಒಂದು ದಿನವಾದರೂ ನನ್ನ ಬಳಿ ಮಾತಾಡಿದ್ದೀಯಾ ನೀನು? ನೀನೇ ಡಿಸೈಡ್ ಮಾಡಿದೆ, ನೀನೇ ಬಂದೆ, ನನಗೆ ನಾಲ್ಕು ಕೆನ್ನೆಗೆ ಕೊಟ್ಟೆ, ಹೋದೆ ಅಲ್ವಾ? ಸದ್ಯ ನನ್ನ ಅದೃಷ್ಟ ಚೆನ್ನಾಗಿತ್ತು, ನಿಮ್ಮ ಮಾವ ನಿನ್ನ ಕಿಡ್ನಾಪ್ ಮಾಡ್ದ, ಅದಕ್ಕೆ ನಿನ್ನ ಮದುವೆ ಆಗೋಕೆ ನನಗಾಯ್ತು. ನನ್ನ ಬದುಕಲ್ಲಿ ನಾನು ಉಳಿಸ್ಕೊಂಡೆ ನಿನ್ನನ್ನು. ಇಲ್ಲ ಅಂದರೆ ನೀನು ನನ್ನ ಬಿಟ್ಟು ಹೋಗಿದ್ದ ಸ್ಪೀಡ್ ನೋಡಿದ್ರೆ ಇಷ್ಟೊತ್ತಿಗೆ ಹಿಮಾಲಯ ತಲುಪುತ್ತಿದ್ದೇನೋ ಎನ್ನುವವನ ಮಾತಿಗೆ ಮತ್ತೆ ಕೋಪ ಬಂದಿತ್ತು ಅನುಷ್ಕಾಗೆ. ಇಷ್ಟು ಸೀರಿಯಸ್ ವಿಚಾರ ಮಾತಾಡ್ತಿರುವಾಗ ಈ ಸಿಲ್ಲಿ ಹೋಲಿಕೆ ಅದೆಲ್ಲಿಂದ ಹುಡುಕಿ ಹೇಳ್ತೀರಪ್ಪ ಅನ್ನಿಸುತ್ತಿತ್ತು ಅನುಷ್ಕಾಗೆ. ಮತ್ತೆ ನಾಲ್ಕು ಎದೆಗೆ ಬಾರಿಸಿದ್ದಳು. ಸ್ವಲ್ಪ ಸಮಾಧಾನವಾಗಿತ್ತು. ಹಾಗೆಯೇ ಎದೆಗೊರಗಿ ಸಾರಿ, ಅವತ್ತು ನಿಮಗೆ ಹೊಡಿಬಾರ್ದಿತ್ತು ಎನ್ನಲು ಇವತ್ತು ಹೊಡೆದ್ಬಿಟ್ಟಿದೀಯಲ್ಲ ಎಂದಿದ್ದ ರಾಘವ್. ಅವನ ಮಾತನ್ನು ಅಲ್ಲಿಯೇ ಬಿಟ್ಟು ಅವತ್ತು ಯಾರು ನಿಮ್ಮ ಜೊತೆ ಇದ್ದ ಹುಡುಗಿ ಎಂದಾಗ, ಓ ನಮ್ಮ ಮೂರಡಿ ಮೇಡಮ್ ತಲೆಯಿಂದ ಇನ್ನೂ ಆ ವಿಚಾರ ಹೋಗಿಲ್ಲ, ಹೋಗಂಗೂ ಕಾಣಿಸ್ತಿಲ್ಲ ಅಲ್ವಾ ಎನ್ನಲು ಮತ್ತದೇ ಮುಖ ಊದಿಸಿಕೊಂಡು ನೀವ್ಯಾಕೆ ಈ ಮೂರಡಿ ಅನ್ನೋದು ನನ್ನ? ಹೋಗಿ, ಅದಕ್ಕೆ ನಾನು ಹೇಳೋದು ನೀವು ನನ್ನ ಬಿಟ್ಟು ಆ ಟೀನಾನೇ ಮದುವೆ ಆಗಿ, ಅವಳು ನಿಮ್ಮ ಹೈಟ್ಗೆ ಸರಿ ಹೋಗ್ತಾಳೆ ಎನ್ನುತ್ತಾ ಹಿಂದೆ ಸರಿದು ಹೋಗಿ ಕಿಟಕಿಯ ಬಳಿ ಹೋಗಿ ಕಂಪನಿ ಹೊರಗಿನ ಪ್ರಪಂಚ ನೋಡುತ್ತಾ ನಿಂತಳು. ರಾಘವ್ ಅವಳ ಮಾತಿನ ಕಡೆ ಗಮನ ಕೊಡದೆ ತನ್ನ ಫೋನ್ ಹಿಡಿದು ಯಾವುದೋ ನಂಬರ್ಗೆ ಡಯಲ್ ಮಾಡಿದನು. ಅನುಷ್ಕಾ ಹಿಂದೆ ನಿಂತು ವಿಡಿಯೋ ಕಾಲ್ ರಿಂಗ್ ಆಗುತ್ತಿರುವಾಗ ಅವಳ ಮುಂದೆ ಹಿಡಿದಿದ್ದ. ಯಾವುದೋ ಇಂಟರ್ನ್ಯಾಷನಲ್ ಕಾಲ್ ಅನ್ನುವುದಂತೂ ಅನುಷ್ಕಾಗೆ ಅರ್ಥವಾಗಿತ್ತು. ಸ್ಕ್ರೀನ್ ಮೇಲೆ ಸ್ವೀಟಿ ಅಂತ ಇದ್ದಿದ್ದು ನೋಡಿ ರಾಘವ್ ಮದುವೆ ದಿನ ತನ್ನಪ್ಪ ಅಮ್ಮನಿಗೆ ಸ್ವೀಟಿ ಬರೋ ತನಕ ಮನೆಗೆ ಬರಲ್ಲ ಅಂದಿದ್ದು ನೆನಪಿಗೆ ಬಂದಿತ್ತು. ಇದ್ಯಾರು ಈ ಸ್ವೀಟಿ, ಯಾರು ಇವಳೇನು ಅವತ್ತು ಹೋಟೆಲಲ್ಲಿ ಇದ್ದಿದ್ದು ಎಂದು ಯೋಚಿಸುವಷ್ಟರಲ್ಲಿ ಹೆಲೋ ಅಣ್ಣ, ಅತ್ತಿಗೆ ಎನ್ನುವ ವಾಯ್ಸ್ ಕೇಳಿ ತನ್ನ ದೃಷ್ಟಿಯನ್ನು ರಾಘವ್ನಿಂದ ಫೋನ್ ಕಡೆ ತಿರುಗಿಸಿದ್ದಳು. ಅವಳ ಕಣ್ಣನ್ನೇ ಅವಳು ನಂಬಲಾಗಲಿಲ್ಲ. ಯಾಕಂದರೆ ಅಲ್ಲಿ ಕಾಣಿಸುತ್ತಿರುವುದು ಇವಳ ಬೆಸ್ಟ್ ಫ್ರೆಂಡ್ ಲಾಸ್ಯ. ಹೇ ಲಾಸ್ಯ, ನೀನು ಹೇಗಿದ್ದಿ? ಹೇಗಿದೆ ಆಸ್ಟ್ರೇಲಿಯಾ ನಿಂದು? ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲ ಎಂದಿದ್ದಳು ಅನುಷ್ಕಾ. ಯಾರದು? ನಂದು ಕಾಂಟ್ಯಾಕ್ಟ್ ನಂಬರ್ ಇಲ್ವಾ? ನಿಮ್ಮದೇ ಮೇಡಮ್, ನಿಮ್ಮದೇ ಫೋನ್ ಕೆಟ್ಟೋಗಿರೋದು. ಅವತ್ತು ನನ್ನ ಭೇಟಿ ಆಗ್ತೀನಿ ಅಂತ ಹೇಳಿ ಯಾಕೋ ಬರಲಿಲ್ಲ. ನಿನಗೆ ನನ್ನ ಅಣ್ಣನ ತೋರಿಸಿ ಸರ್ಪ್ರೈಸ್ ಕೊಡೋಕೆ ಅಂದರೆ ನೀನೇ ನಿನ್ನ ಗಂಡನ ತೋರಿಸಿ ನನಗೆ ಸರ್ಪ್ರೈಸ್ ಕೊಡ್ತಿದ್ದೀಯಾ? ಇರು, ಇನ್ನೊಂದು 2 ಮಂತ್ಸ್ ಬರ್ತೀನಿ, ನಂದು ಟ್ರೈನಿಂಗ್ ಮುಗೀಲಿ. ನೀವಿಬ್ಬರು ನನಗೆ ಮೋಸ ಮಾಡಿದ್ದೀರಾ, ನಾನಿದ್ದರೆ ನನಗೆ ಟ್ರೀಟ್ ಕೊಡಬೇಕು ಅಂದ್ಬಿಟ್ಟು ನಾನು ಈ ಕಡೆ ಬಂದಮೇಲೆ ಮದುವೆ ಆಗಿದ್ದೀರಾ ಎಂದಾಗ ಏನೋ ಕನ್ಫ್ಯೂಸ್ ಆದವಳಂತೆ ನಿಮ್ಮ ಹತ್ರ ಲಾಸ್ಯ ಫೋನ್ ನಂಬರ್ ಹೇಗೆ ಎನ್ನುತ್ತಾ ನೋಡಿ, ನೀವು ಲಾಸ್ಯ ಅಣ್ಣನ ಎನ್ನುತ್ತಾ ಒಮ್ಮೆ ಲಾಸ್ಯ ಕಡೆ ಒಮ್ಮೆ ರಾಘವ್ ಕಡೆ ನೋಡಿದ್ದಳು. ಹೌದು, ಸ್ವೀಟು ಮೀನ್ಸ್ ನನ್ನ ಬೆಸ್ಟ್ ಫ್ರೆಂಡ್ ಲಾಸ್ಯ ನನ್ನ ತಂಗಿ. ಬಟ್ ಅವಳಿಗೆ ನನ್ನ ತಂಗಿ ಅಂತ ಹೇಳ್ಕೊಂಡು ಓಡಾಡೋಕೆ ಇಷ್ಟ ಇಲ್ಲ. ನನ್ನ ಅಂತಲ್ಲ, ಅವಳು ಆಕರ್ಷ್ ಹೆಸರು ಕೂಡ ಎಲ್ಲೂ ಯೂಸ್ ಮಾಡಲ್ಲ. ಏನಿದ್ರೂ ಅವಳಿಗೆ ಅವಳದೇ ಫೀಲ್ಡ್ನಲ್ಲಿ, ಅವಳದೇ ಜೀವನದಲ್ಲಿ ಓನ್ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಆಸೆ. I am right sweet ಎನ್ನಲು ಎಸ್ ಬ್ರೋ ಎಂದಿದ್ದಳು Lasya. Okay bro, it is my sleeping time ಎಂದಿದ್ದಳು Sweety. Okay sweet, ಇದು ನಮಗೆ ಈವ್ನಿಂಗ್ ಟೈಮ್ ನಮ್ಮಲ್ಲಿ ಎಂದಿದ್ದ ರಾಘವ್. ಫೋನ್ ಕಟ್ಟಾದ ಮೇಲೆ ಲಾಸ್ಯ ಮಾತು ತಿಳಿದು ಅವಳ ತಲೆ ಗೊಬ್ಬರದ ಗೋಡೆ ಆಗಿತ್ತು ಅನುಷ್ಕಾಗೆ. ಫೋನ್ ಜೇಬಿಗೆ ಹಿಡಿದು ಅನುಷ್ಕಾಳನ್ನು ತನ್ನ ಕಡೆ ತಿರುಗಿಸಿಕೊಂಡು, ಇದೇ ಸತ್ಯ ಸ್ವೀಟಿ, ಅಂದರೆ ಲಾಸ್ಯ ನನ್ನ ಮುದ್ದು ತಂಗಿ. ಅವತ್ತು ಅಂದರೆ ಇವತ್ತಿಗೆ ಒಂದು ತಿಂಗಳ ಮುಂಚೆ ಅವಳು ಆಸ್ಟ್ರೇಲಿಯಾ ಹೋಗೋ ದಿನ ನನಗೆ ಹೇಳಿದ್ಲು, ನಿನ್ನ ಮೀಟ್ ಮಾಡೋಕೆ ಹೋಗ್ತಿದ್ದೀನಿ ಅಂತ. ಬಟ್ ನಾನೇ ಅವಳಿಗೆ ಹೇಳಿದ್ದೆ, ನನ್ನ ಪ್ರೀತಿ ನನ್ನ ಮುದ್ದು ಅನುಷ್ಕಾಳನ್ನು ಒಪ್ಪಿದ್ದಾಳೆ, ಸೊ ಇವಾಗ ನಾನು ನೀನು ಅಣ್ಣ ತಂಗಿ ಅಂತ ಹೇಳಿ ಸರ್ಪ್ರೈಸ್ ಕೊಡೋಣ ಎಂದು. ಅವಳು ಒಪ್ಪಿದ್ದಳು. ಅಷ್ಟರಲ್ಲಿ ಪಾರ್ಟಿ ವಿಡಿಯೋ ಬೇರೆ ತುಂಬಾ ವೈರಲ್ ಆಗೋಗಿತ್ತು. ನನಗೆ ಇಷ್ಟ ಆಗಿತ್ತು, ಯಾಕಂದರೆ ನೀನು ನನ್ನ ಲೈಫ್ ಲೈನ್ ಅಂತ ಎಲ್ಲರಿಗೂ ಗೊತ್ತಾಗಿದೆ ಅನ್ನೋ ಹಾಗಾಗಿ ನಾವಿಬ್ಬರು ಅದೇ ವಿಚಾರ ಡಿಸ್ಕಸ್ ಮಾಡ್ತಾ ನಮ್ಮ ರೆಸಾರ್ಟ್ನಲ್ಲಿಯೇ ಕೂತಿದ್ವಿ. ಆದರೆ ನೀವು ಮೇಡಮ್ ಬರಲೇ ಇಲ್ಲ. ನಾವಿಬ್ಬರು ಆಲ್ಮೋಸ್ಟ್ 4 ಗಂಟೆ ಕಾದಿದ್ವಿ, ನೀವು ಬರಲೇ ಇಲ್ಲ. ಇನ್ನು ಸ್ವೀಟು ಕೂಡ ಫೋನ್ ಟ್ರೈ ಮಾಡ್ತಿದ್ಲು, ನಾನು ಮಾಡಿದೆ. ಮೇಡಮ್ ಕಡೆಯಿಂದ ಒಂದು ಸರಿ ಕೂಡ ರೆಸ್ಪಾನ್ಸ್ ಬರಲೇ ಇಲ್ಲ. ಆದರೆ ಏನು ಮಾಡೋದು, ಸ್ವೀಟಿಗೂ ಕೂಡ ಏರ್ಪೋರ್ಟ್ ಹೋಗೋಕೆ ತುಂಬ ಟೈಮ್ ಆಗಿತ್ತು. ಸೊ ಅವಳು ಹೋದ್ಲು. ನಾನು ಆಫೀಸ್ಗೆ ಬಂದೆ, ನೀವು ಅಲ್ಲೂ ಇರಲಿಲ್ಲ. ನಾನು ಅಂದ್ಕೊಂಡೆ ವಿಡಿಯೋ ವೈರಲ್ ಆಗಿರೋದ್ರ ಬಗ್ಗೆ ವಿಡಿಯೋ ನೋಡಿ ನಿನಗೆ ಬೇಸರ ಆಗಿದೆ ಏನೋ ಅಂದ್ಕೊಂಡೆ. ಬಂದಮೇಲೆ ಹೇಗೋ ನಿನಗೆ ಹೇಳಿ ಎಲ್ಲ ವಿಚಾರನ ಅರ್ಥ ಮಾಡಿಸಿ ಕನ್ವಿನ್ಸ್ ಮಾಡೋಣ ಅಂದ್ಕೊಂಡೆ. ಆದರೆ ನಿಮ್ಮ ತಲೆಯಲ್ಲಿ ಬೇರೆಯೇ ಯೋಚನೆ ಮೂಡಿದೆ ಅಂತ ನನಗೆ ಹೇಗೆ ಗೊತ್ತಾಗಬೇಕು? ನಾನು ಹೇಗೆ ಅರ್ಥ ಮಾಡ್ಕೊಳ್ಳಿ? ಬಂದೆ ಬಿರುಗಾಳಿ ಥರ, ನನಗೆ ಮಾತನಾಡೋಕ್ಕೂ ಅವಕಾಶ ಕೊಡದೆ ಕೈ ಹಿಡ್ದದಕ್ಕೆ ನಾಲ್ಕು ಬಾರಿಸಿ ಹೋದೆ. ಇನ್ಮುಂದಿದ್ದು ನಿನಗೆ ಗೊತ್ತು. ಬಟ್ ನನಗೆ ಒಂದು ಡೌಟು, ಇಷ್ಟೊಂದು ಎಗರಾಡ್ತೀಯಲ್ಲ, ಅವತ್ತು ರೆಸ್ಟೋರೆಂಟಲ್ಲಿ ನನ್ನೆದುರೇ ಬರ್ಬೋದಿತ್ತು ತಾನೇ, ಮತ್ತೆ ಯಾಕೆ ಹಾಗೆ ಬಂದೆ? ಅಟ್ಲೀಸ್ಟ್ ನನ್ನೆದುರು ಬಂದಿದ್ದರೆ ನನ್ನ ಫ್ರೆಂಡು ತಪ್ಪು ಮಾಡಿಲ್ಲ, ಅವಳು ಮತ್ತು ನಾನು ಅಣ್ಣ ತಂಗಿ ಅಂತನಾದರೂ ಅರ್ಥ ಆಗ್ತಿತ್ತು ಅಲ್ವಾ? ಇಷ್ಟೆಲ್ಲ ಸಮಸ್ಯೆನೇ ಬರ್ತಿರ್ಲಿಲ್ಲ ಎನ್ನುವವನನ್ನು ನೋಡಿ, ಅಯ್ಯೋ ನಾನೇನು ಲಾಸ್ಯ ಬಗ್ಗೆ ತಪ್ಪಾಗಿ ತಿಳ್ಕೊಂಡೇ ಇಲ್ಲ, ಹಾಗೇನಾದರೂ ಲಾಸ್ಯ ಮತ್ತು ನಿಮ್ಮೆದುರಿಗೆ ಕೂತಿದ್ದಾಳೆ ಅಂತ ಗೊತ್ತಿದ್ದು ಮತ್ತು ಅವಳ ಮತ್ತು ನಿಮ್ಮ ನಡುವೆ ಬೇರೆ ರೀತಿ ಏನೋ ನಡೀತಾ ಇದೆ ಅಂತೇಳಿ ನನಗೇನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದಿದ್ರೆ ನಿಮ್ಮ ಎದುರಿಗೆ ಬರ್ತಾನೆ ಇರಲಿಲ್ಲ. ನನ್ನ ಫ್ರೆಂಡ್ ಜೊತೆ ಚೆನ್ನಾಗಿರಲಿ ಅಂತ ದೂರ ಹೋಗಿ ಬಿಡ್ತಿದ್ದೆ ಎಂದಾಗ, ಹಾಗಾದರೆ ನಾನು ಯಾರ ಜೊತೆ ಇದ್ದೆ, ಯಾರ ಎದುರಿಗೆ ನಾನು ಕೂತಿದ್ದೆ ಅಂತಲೂ ತಿಳ್ಕೊಳ್ಳದೆ ನನ್ನನ್ನು ಹೇಟ್ ಮಾಡ್ತಿದ್ಯಾ ಎಂದಿದ್ದ ರಾಘವ್ ಅವಮಾನವಾದಂತೆ. ಹ್ಞೂ ಮತ್ತೆ ನಾನು ಯಾವ ಹುಡುಗಿ ಜೊತೆನೂ ಕೂರೋ ಹಾಗಿಲ್ವಾ ಹಾಗಿದ್ರೆ ಅಮ್ಮೋರ್ಗೆ ಎಂದಲು. ಅಯ್ಯೋ ಹಾಗೇನಿಲ್ಲ, ನಾನು ಬಂದಾಗ ನೀವು ತುಂಬ ಕ್ಲೋಸ್ ಆಗಿ ಮೂವ್ ಆಗಿರೋ ಥರ ಕಾಣಿಸ್ತಿತ್ತು. ಅದು ನೀವು ಕಾರಿಡಾರ್ ಸೀಟಲ್ಲಿ ಕೂತಿದ್ರಿ, ಅದಕ್ಕಾಗಿ ನನಗೆ ಅದು ಪಾರ್ಕಿಂಗ್ ಏರಿಯಾದಕ್ಕೆ ಕಾಣಿಸ್ತಿತ್ತು, ಅದಕ್ಕೆ ನನಗೆ ಸಿಟ್ಟು ಬಂದಿತ್ತು. ನಿಮ್ಗೆ ಹೇಗೆ ರೋಷನ್ ಜೊತೆ ಕ್ಲೋಸ್ ಫೋಟೋ ಪೋಸ್ ಕೊಟ್ಟಿದ್ದರಿಂದ ನಿಮಗೆ ಸಿಟ್ಟು ಬಂದಿತ್ತು, ಹಾಗೆ ನನಗೂ. ಆದರೆ ನಾನೇ ಎಷ್ಟೋ ಪರವಾಗಿಲ್ಲ, ನಿಮ್ಮ ಜೊತೆ ಬರೀ ಮಾತಷ್ಟೇ ಬಿಟ್ಟಿದ್ದೆ, ಆದರೆ ನೀವು ಕೈಯನ್ನೇ ಗಾಯ ಮಾಡ್ಕೊಂಡಿದ್ರಿ, ಹಾಗೆ ನನಗೂ ಸಿಟ್ಟು ಬಂದಿತ್ತು ಎನ್ನುವವಳ ಮಾತಲ್ಲಿ ಕಂಪ್ಲೇಂಟ್ ಹೇಳುವಂತೆಯೇ ಕಾಣಿಸುತ್ತಿತ್ತು.
ಅವಳ ಈ ಮಗುವಿನಂಥ ಕಂಪ್ಲೇಂಟ್ಗಳನ್ನು ಕೇಳಿದ್ದಾಗ ರಾಘವ್ಗೆ ನಗು ಬಂದಿತ್ತು. ಅವಳ ಹಣೆಗೊಂದು ಮುತ್ತಿಟ್ಟು, ನಾವಿಬ್ಬರೂ ನಿನಗೆ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡ್ವಿ, ನೀನು ನನಗೇ ಸರ್ಪ್ರೈಸ್ ಕೊಟ್ಬಿಟ್ಟೆ ಎನ್ನಲು ಅವನ ಕೈ ಹಿಂದೆ ಸರಿಸಿ, ಮತ್ತೆ ನೀವು ಅವತ್ತೇ ಇದನ್ನೆಲ್ಲ ಹೇಳ್ಬೋದಿತ್ತು ತಾನೇ, ಯಾಕೆ ಹೇಳಿಲ್ಲ? ನಾನು ಅವತ್ತೇ ಹೇಳಿದ್ದಿದ್ರೆ ಅರ್ಥ ಮಾಡ್ಕೊಳ್ತಿದ್ನಪ್ಪ, ಇಷ್ಟೊಂದು ಹೋರಾಡೋದೇನಿತ್ತು? ಹೇಳ್ಕೊಳ್ಳೋಕೆ ಎರಡೆರಡು ಸಲ ಮದುವೆ ಆದರೂ ಒಂದು ಸರಿನೂ ಖುಷಿಯಾಗಿ ಮದುವೆ ಆದಂಗಾಗಲಿಲ್ಲ ಎಂದಿದ್ದಳು. ಯಾರು? ನೀನು? ನೀನು ಅರ್ಥ ಮಾಡ್ಕೊಳ್ತಿದ್ಯಾ? ನನ್ನ ಮಾತು ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿದ್ದಿದ್ರೂ ಖುಷಿಯಾಗಿರ್ತಿತ್ತು. ನೆನಪಿಲ್ವಾ ಒಂದು ತಿಂಗಳಿಂದ ನನ್ನ ರೂಮಲ್ಲಿ ಇರಿಸ್ಕೊಳ್ಳೋಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ? ನಾನೇ ಎಲ್ಲ ರೂಮ್ ಲಾಕ್ ಮಾಡಿಕೊಂಡು ರಾತ್ರಿ ಇಡೀ ಕೈ ಹಿಡ್ಕೊಂಡು ಮಲಗಬೇಕು ಎನ್ನುತ್ತಾ ಅವಳ ಹಣೆಗೆ ಹಣೆಯೊತ್ತಿ, ನಿನಗೆ ಗೊತ್ತಾ ನನಗೆ ನಿನ್ನನ್ನು ಆ ರೀತಿ ಬಂಧಿಸಿ ಇಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ನನಗೆಷ್ಟು ನೋವಾಗಿದೆ ಅಂತ ಎಂದಿದ್ದನು ರಾಘವ್. ಅವನ ಮಾತಿನಲ್ಲಿ ಅವನ ಪ್ರೀತಿ, ಅವನ ನೋವು ಅನುಷ್ಕಾ ಎದುರು ಕಾಣಿಸಿತ್ತು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.